ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಹರೇ ಕೃಷ್ಣ. ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ Cook with Sai Keerthi YouTube ಚಾನಲ್ಗೆ ಸ್ವಾಗತ. 2026 ಜನವರಿ 29ನೇ ತಾರೀಕು ಗುರುವಾರ ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಏಕಾದಶಿಯನ್ನು ಜಯ ಅಥವಾ ಭೌಮಿ ಅಥವಾ ಭೀಷ್ಮ ಏಕಾದಶಿ ಅಂತೇಳಿ ಕರೀತಾರೆ. ಅಪಮೃತ್ಯುವಿನಿಂದ ಸಾವು ಉಂಟಾದರೆ, ಅಂದರೆ ಆತ್ಮಹತ್ಯೆ ಮಾಡ್ಕೊಳ್ಳೋದಾಗಿರ್ಬೋದು, ಕೊಲೆ ಆಗಿರ್ಬೋದು, ಆಕ್ಸಿಡೆಂಟ್ ಆಗಿರ್ಬೋದು, ಈ ರೀತಿಯಾದ ಮೃತ್ಯುವನ್ನು ಅಪಮೃತ್ಯು ಅಂತೇಳಿ ಕರಿತೀವಿ ಅಲ್ವಾ? ಈ ವಿಚಾರಕ್ಕೂ ಅಂದರೆ ಅಪಮೃತ್ಯುವಿಗೂ ಈ ಜಯ ಏಕಾದಶಿಗೂ ಏನು ಸಂಬಂಧ ಇದೆ ಅಂತೇಳಿ ಯೋಚಿಸ್ತಾ ಇದ್ದೀರಾ? ಪೂರ್ಣವಾಗಿ ವಿಡಿಯೋ ನೋಡಿ, ನಿಮಗೆ ನಿಮ್ಮ ಮನಸ್ಸಿನ ಪ್ರಶ್ನೆಗೆ, ಗೊಂದಲಕ್ಕೆ ಸ್ಪಷ್ಟವಾದ ಉತ್ತರ ಸಿಗತ್ತೆ. ಅಪಮೃತ್ಯು ಏನಾದರೂ ಆಗಿ ಸಾವು ಉಂಟಾದರೆ ಆ ಆತ್ಮ ಪಾಪಾತ್ಮದ ಯೋನಿಯಲ್ಲಿ ಹೋಗುತ್ತೆ, ಅಂದರೆ ಪ್ರೇತಾತ್ಮದ ಯೋನಿಯಲ್ಲಿ ಹೋಗುತ್ತೆ. ಇದು ಅತ್ಯಂತ ಭಯಾನಕ ಯೋನಿಯಾಗಿದೆ. ಯಾಕಂದರೆ ಪುರಾಣಗಳ ಪ್ರಕಾರ ಈ ಯೋನಿಯಲ್ಲಿ ಹೋದರೆ ಸಾವಿರ ಲಕ್ಷಗಟ್ಟಲೆ ಅಲ್ಲೇ ಇರಬೇಕಾಗತ್ತೆ. ಹಾಗಾಗಿ ಈ ಯೋನಿಯಿಂದ ಮುಕ್ತಿ ಹೊಂದಲು ಅತ್ಯಂತ ಕಠಿಣವಾಗಿರುತ್ತೆ. ಎಷ್ಟೇ ಕಠಿಣವಾದ ಒಂದು ಸಮಸ್ಯೆಗಳಿದ್ದರೂ ಭಗವಂತನ ಅನುಗ್ರಹ, ಆಶೀರ್ವಾದ, ಕೃಪೆ ನಮ್ಮ ಮೇಲೆ ಎಷ್ಟಿರುತ್ತೆ ಅಂದರೆ ಅವರು ಕರುಣೆಯಿಂದ, ದಯೆಯಿಂದ, ಪ್ರೇಮದಿಂದ ಒಂದು ಪರಿಹಾರದ ಮಾರ್ಗವನ್ನು ನಮಗೋಸ್ಕರನೇ ಇಟ್ಟಿರ್ತಾರೆ. ಅದನ್ನು ನಂಬಿಕೆಯಿಂದ, ಶ್ರದ್ಧೆಯಿಂದ ನಾವು ಆಚರಿಸಿ ನಾವು ಅದರ ಒಂದು ಪುಣ್ಯವನ್ನು ಪ್ರಾಪ್ತಿ ಮಾಡ್ಕೊಳ್ಬೋದು. ಅಂಥದ್ದೇ ಒಂದು ಏಕಾದಶಿ ಈ ಜಯ ಏಕಾದಶಿ. ಈ ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ಮನುಷ್ಯರಿಗೆ ಆತ್ಮವನ್ನು ಪ್ರೇತಾತ್ಮದ ಯೋನಿಯಲ್ಲಿ ಹೋಗದಂತೆ ಉಳಿಸುತ್ತೆ. ನಾನು ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ, 15 ದಿನಗಳಿಗೊಮ್ಮೆ ಬರುವ ಏಕಾದಶಿಗಳು, ಪ್ರತಿಯೊಂದು ಏಕಾದಶಿಗಳು ಅದರದ್ದೇ ಆದ ಮಹತ್ವವನ್ನು ಹೊಂದಿರ್ತವೆ. ನಾವು ಅದನ್ನು ನಿಷ್ಠೆಯಿಂದ ಆಚರಿಸೋದ್ರ ಜೊತೆಗೆ ನಮ್ಮ ಪ್ರಾಮಾಣಿಕ ಪ್ರಯತ್ನ, ನಮ್ಮ ಉದ್ದೇಶಗಳು, ನಮ್ಮ ಕರ್ಮಗಳನ್ನು ಕೂಡ ಸರಿಯಾದ ರೀತಿಯಲ್ಲಿ ಇಟ್ಕೊಂಡ್ರೆ ಖಂಡಿತವಾಗಿಯೂ ನಾವು ಅನೇಕ ರೀತಿಯ ಸಮಸ್ಯೆಗಳಿಂದ ಹೊರಗೆ ಬರ್ಬೋದು, ಪಾಪಗಳಿಂದ ಕೂಡ ಹೊರಗೆ ಬರ್ಬೋದು, ಅಪಮೃತ್ಯುವಿನಿಂದ ಕೂಡ ನಾವು ಪಾರಾಗಬಹುದು. ಇಲ್ಲಿ ನಮ್ಮ ಕೈಯಲ್ಲಿ ಏನೂ ಇಲ್ಲ, ಪ್ರಯತ್ನ ಮಾತ್ರ ನಮ್ಮ ಕೈಲಿ ಇಟ್ಟಿರೋದು ಭಗವಂತ, ಫಲ ಅವರೇ ಕೊಡೋದು. ಹಾಗಾಗಿ ಕೃಷ್ಣ ಭಗವದ್ಗೀತೆಯಲ್ಲಿ ಅದನ್ನೇ ಹೇಳಿರೋದು, ಕರ್ಮ ಮಾಡೋ ನಿಷ್ಠೆಯಿಂದ ಪ್ರಾಮಾಣಿಕ ಪ್ರಯತ್ನವಾಗಿ ನಿನಗೇನು ಫಲ ಸಿಗಬೇಕೋ ಅದನ್ನು ನಾನು ಕೊಡ್ತೀನಿ ಅಂತೇಳಿ. ಹಾಗಾಗಿ ನಾವಿಲ್ಲಿ ಕರ್ಮವನ್ನು ಮಾಡುವ ಉದ್ದೇಶವನ್ನು ಇಟ್ಕೊಳ್ಬೇಕೇ ಹೊರತು ತರ್ಕ ಮಾಡಿ ಆ ಒಂದು ಸಮಯವನ್ನು, ಸಿಕ್ಕಿರುವ ಅವಕಾಶವನ್ನು ವ್ಯರ್ಥ ಮಾಡ್ಕೊಳ್ಬಾರ್ದು. ಸ್ನೇಹಿತರೆ, ನಾನು ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ ಏಕಾದಶಿ ಆಚರಣೆ ಹೇಗಿರಬೇಕು ಅಂತೇಳಿ. ಸರಳವಾಗಿ ಮಾಡ್ಕೊಳ್ಳಿ. ಬೆಳಗ್ಗೆ ಬೇಗನೆ ಎದ್ದು ಪ್ರಾತಃ ಕಾಲದಲ್ಲಿ ನಿಮ್ಮ ದೈನಂದಿನ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು, ಹಾಗೆ ಸ್ನಾನ ಮಾಡಿಕೊಂಡು ಶುದ್ಧವಾಗಿ ಲಕ್ಷ್ಮೀ ನಾರಾಯಣರ ಫೋಟೋವನ್ನು ಇಟ್ಟು, ಇಲ್ಲದೇ ಇದ್ದರೂ ಅವರ ಸ್ಮರಣೆಯನ್ನು ಮನಸ್ಸಲ್ಲಿ ಮಾಡಿಕೊಂಡು ನೀವು ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ನಿಮ್ಮ ಮನೇಲಿ ಹೇಗೆ ದಿನನಿತ್ಯದ ಪೂಜೆಯನ್ನು ಮಾಡ್ತೀರೋ ಅದೇ ರೀತಿ ಪೂಜೆ ಮಾಡ್ಕೊಳ್ಬೇಕು. ತುಳಸಿಯನ್ನು ಈ ದಿನ ಕೊಯ್ಬಾರ್ದು, ಹಿಂದಿನ ದಿನವೇ ಕೊಯ್ದು ಎತ್ತಿಟ್ಕೊಳ್ಬೇಕು ಪೂಜೆಗೆ. ನೀವು ನೈವೇದ್ಯವನ್ನು ಮಾಡಿ ಪೂಜೆ ಮಾಡ್ತೀನಿ ಅಂದರೆ ಸರಿ, ಆಗಲಿಲ್ಲ ಅಂದರೆ ಶುದ್ಧವಾದ ನೀರಿಗೆ ಒಂದು ತುಳಸಿ ದಳವನ್ನು ಹಾಕಿ ನೀವು ನೈವೇದ್ಯವನ್ನು ಮಾಡಬಹುದು. ಬಾಳೆಹಣ್ಣು ನೈವೇದ್ಯ ಮಾಡ್ಬೋದು.
ಹಾಗೆ ಎಷ್ಟು ಸರಳವಾಗುತ್ತೋ ಅಷ್ಟು ಸರಳವಾಗಿ ಪೂಜೆ ಇರಬೇಕು. ಅದರ ಜೊತೆ ಭಕ್ತಿ ಮಾತ್ರ ನಿಷ್ಕಲ್ಮಶವಾಗಿರಬೇಕು. ಯಾವುದೇ ರೀತಿ ಕೆಟ್ಟ ಮಾತುಗಳನ್ನು ಮಾತಾಡಬಾರ್ದು, ಯೋಚನೆ ಕೂಡ ಮಾಡಬಾರ್ದು, ಯಾರಿಗೂ ನೋವನ್ನು ಉಂಟು ಮಾಡಬಾರ್ದು, ಯಾರ ಕಣ್ಣೀರಿಗೂ ಕಾರಣವಾಗಬಾರ್ದು. ಹಾಗೆ ಎಷ್ಟಾಗುತ್ತೋ ಅಷ್ಟು ಹರಿನಾಮ ಸ್ಮರಣೆ ನಮ್ಮ ನಾಲಿಗೆ ಈ ದಿನ ನುಡಿತಾ ಇರಬೇಕು. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅನ್ನುವ ನಾಮಮಂತ್ರವನ್ನು ಜಪಿಸ್ತಾ ಇರಬೇಕು. ಈ ದಿನ ಭಗವದ್ಗೀತೆ ಆಗಿರ್ಬೋದು, ಯಾವುದೇ ರೀತಿ ಒಂದು ಲಲಿತ ಸಹಸ್ರನಾಮ ಆಗಿರ್ಬೋದು, ವಿಷ್ಣು ಸಹಸ್ರನಾಮ ಆಗಿರ್ಬೋದು, ಪಾರಾಯಣವನ್ನು ನೀವು ಮಾಡ್ಬೋದು. ಸಚ್ಚರಿತ್ರೆ ಪಾರಾಯಣ ಕೂಡ ಮಾಡ್ಬೋದು. ನಮಗೇನೂ ಆಗೋದಿಲ್ಲ ಅಂದರೆ ಹರಿನಾಮ ಸ್ಮರಣೆ ಮಾಡ್ಕೊಳ್ತಾ ನೀವು ಈ ದಿನ ಒಂದು ಏಕಾದಶಿ ವ್ರತದ ಆಚರಣೆಯನ್ನು ಮಾಡ್ಬೋದು. ಉಪವಾಸ ಇರಬೇಕು, ಯಾವುದೇ ಕಾರಣಕ್ಕೂ ಮದ್ಯ ಮಾಂಸದ ಸೇವನೆಯನ್ನು ಮಾಡಬಾರ್ದು. ಎಷ್ಟಾಗುತ್ತೋ ಅಷ್ಟು ಸಾತ್ವಿಕ ಆಹಾರವನ್ನು ತಗೊಂಡು ಸಾತ್ವಿಕ ವಿಚಾರಗಳನ್ನು ಮಾತಾಡ್ಕೊಳ್ತಾ ಸತ್ಸಂಗದ ಕಡೆ ನಿಮ್ಮ ಗಮನ ಇರಬೇಕು. ಆಧ್ಯಾತ್ಮಿಕ ಮಾರ್ಗದಲ್ಲಿ ನಾವು ಸಾಗ್ತಾ ಇದ್ದೀವಿ ಅಂದರೆ ನಮಗೆ ಆ ಮಾರ್ಗ ಭಗವಂತನೆಡೆಗೆ ಕರ್ಕೊಂಡು ಹೋಗುತ್ತೆ. ಅದನ್ನು ಮೊದಲು ನಾವು ಅರ್ಥ ಮಾಡಿಕೊಂಡು ಈ ಪ್ರಯಾಣದಲ್ಲಿ ನಮ್ಮ ಒಂದು ಆರಂಭವನ್ನು ಶುರು ಮಾಡಿರಬೇಕು. ಗೊಂದಲ ಮೂಡಿಸ್ಕೊಳ್ಬೇಡಿ. ಶುದ್ಧವಾದ ಭಕ್ತಿಯಿಂದ ನೀವು ಭಗವಂತನನ್ನು ಆರಾಧನೆ ಮಾಡಿ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡಿದರೆ ಖಂಡಿತ ನಿಮ್ಮ ಪೂಜೆ ಫಲ ಕೊಡುತ್ತೆ. ಹಾಗೆ ತಂದೆ ತಾಯಿಯನ್ನು ಗೌರವಿಸಿ, ತಂದೆ ತಾಯಿಯನ್ನು ಪ್ರೀತಿಸಿ ಆದರಿಸೋದನ್ನು ಮರಿಬೇಡಿ. ಯಾಕಂದರೆ ನೀವು ಜೀವನದಲ್ಲಿ ಏನಾದರೂ ಒಂದು ಏಳಿಗೆಯನ್ನು ಹೊಂದಬೇಕು ಅಂದರೆ ಮೊದಲು ನಿಮ್ಮ ತಂದೆ ತಾಯಿಯ ಆಶೀರ್ವಾದ ಇರಲೇಬೇಕು. ಆಗ ನೀವು ಏನೇ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದರೂ ಕೂಡ ಅದರಲ್ಲಿ ಫಲ ಸಿಗ್ತಾ ಹೋಗುತ್ತೆ. ನಿರಾಹಾರವಾಗಿ ನೀರು ಕುಡಿದೇ ಉಪವಾಸವನ್ನು ಮಾಡ್ಬೋದು. ಮಾತ್ರೆ ಮೆಡಿಷನ್ ತಗೊಳ್ಳೋದಿರತ್ತೆ, ನನಗೆ ನಿರಾಹಾರವಾಗಿ ಉಪವಾಸ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂದರೆ ಹಾಲು ಹಣ್ಣಿನ ಸೇವನೆಯನ್ನು ಮಾಡ್ಬೋದು, ನೀರು ಕುಡಿದು ಸಹ ಮಾಡ್ಬೋದು. ಇಲ್ಲ ಶಾಬಕ್ಕಿ ಕಿಚಡಿ, ಶಾಬಕ್ಕಿ ಪಾಯಸವನ್ನು ಕೂಡ ತಿಂದು ನೀವು ಏಕಾದಶಿ ಆಚರಣೆಯನ್ನು ಮಾಡ್ಬೋದು ಸ್ನೇಹಿತರೆ, ನಿಮ್ಮ ನಿಮ್ಮ ಭಕ್ತಿಗೆ ಅನುಸಾರವಾಗಿ. ಏಕಾದಶಿ ಆಚರಣೆಯನ್ನು ಮಾಡ್ತೀವಿ ಎಂದರೂ ಆ ದಿನ ಅನ್ನವನ್ನು ಸೇವನೆ ಮಾಡಬಾರ್ದು. ಮಾರನೇ ದಿನ ಪಾರಾಯಣ ಸಮಯ ಇರುತ್ತಲ್ಲ, ಆ ಸಮಯದಲ್ಲಿ ವಿಧಿವಿಧಾನವಾಗಿ ನೀವು ಹೇಗೆ ಪೂಜೆ ಮಾಡ್ತೀರೋ ಆ ರೀತಿ ಪೂಜೆ ಮಾಡಿಕೊಂಡು ನೀವು ನಂತರ ಅನ್ನವನ್ನು ಸೇವನೆ ಮಾಡ್ಬೋದು. ನೈವೇದ್ಯ ಮಾಡಿದ ಅನ್ನವನ್ನೇ ಸೇವನೆ ಮಾಡ್ಬೋದು. ನೈವೇದ್ಯಕ್ಕೆ ನೀವೇನು ಬೇಕಾದರೂ ಮಾಡ್ಕೊಳ್ಬೋದು. ಮಾರನೇ ದಿನ ನೀವೇನು ತಿಂಡಿ ಮಾಡಿರ್ತೀರೋ, ಚಿತ್ರಾನ್ನ ಮಾಡಿರ್ತೀರೋ, ಏನೋ ನಿಮ್ಮ ಕೈಯಲ್ಲಿ ಏನಾಗುತ್ತೋ ಅದನ್ನು ಮಾಡಿರ್ತೀರಲ್ಲ, ಅದನ್ನೇ ನೈವೇದ್ಯ ಮಾಡಿ ನೀವು ಊಟ ಮಾಡ್ಬೋದು. ಇದು ಒಂದು ಏಕಾದಶಿ ವಿಧಿವಿಧಾನವಾಗಿರುತ್ತೆ. ನೀವು ವಿಧಿವಿಧಾನದ ಕಡೆ ಗಮನ ಕೊಡ್ತಾ ಹೋದರೆ ಭಕ್ತಿ ಇರೋದಿಲ್ಲ. ಹಾಗಾಗಿ ನಿಷ್ಕಲ್ಮಶ ಭಾವದಿಂದ ನಿಮ್ಗೆ ಹೇಗೆ ಬರುತ್ತೋ ಆ ರೀತಿ ಮಾಡಿ. ಸಂಕಲ್ಪ ಕೈಯಲ್ಲಿ ಅಕ್ಷತೆ ಹೂವು ಹಿಡ್ಕೊಂಡೇ ಮಾಡಬೇಕು ಅಂತ ಏನಿಲ್ಲ. ದೇವರೆದುರಿಗೆ ಕುಳಿತು ನಾನು ನಾಳೆ ಮನಸ್ಸಲ್ಲಿ ನೀವು ಅಂದ್ಕೊಳ್ಬೇಕು, ನಾನು ನಾಳೆ ಏಕಾದಶಿ ವ್ರತದ ಆಚರಣೆಯನ್ನು ಮಾಡ್ತೀನಪ್ಪ, ಹೇಗೆ ಮಾಡಬೇಕು ಅಂತೇಳಿ ನಂಗೆ ಗೊತ್ತಿಲ್ಲ, ನನಗೆ ಹೇಗೆ ತಿಳಿದಿದೆಯೋ ಅದೇ ರೀತಿ ಸರಳವಾಗಿ ಭಕ್ತಿಯಿಂದ ನಿಷ್ಕಲ್ಮಶ ಭಾವದಿಂದ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ, ನನ್ನ ಏಕಾದಶಿ ವ್ರತದ ಆಚರಣೆಯನ್ನು ಸ್ವೀಕರಿಸಪ್ಪ ಭಗವಂತ ಅನ್ನೋ ರೀತಿಲಿ ನಿಮ್ಮ ಮನಸ್ಸಲ್ಲಿ ಒಂದು ದೃಢವಾದ ಸಂಕಲ್ಪ ಮಾಡಿ ಮಲ್ಕೊಂಡ್ರು ಅದು ಕೂಡ ಸಂಕಲ್ಪವೇ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಸಂಕಲ್ಪ ನಾನು ಮಾಡ್ತೀನಿ ಅನ್ನೋದೇ ಒಂದು ದೃಢವಾದ ಸಂಕಲ್ಪ, ಅದರ ಆಧಾರದ ಮೇಲೆ ನಿಮಗೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ರೀತಿ ಕೂಡ ನೀವು ಮಾಡ್ಕೊಳ್ಬೋದು. ಇದು ಏಕಾದಶಿ ಒಂದು ಆಚರಣೆಯ ವಿಧಿವಿಧಾನವಾಗಿರುತ್ತೆ. ಅದನ್ನು ನಾನು ಈ ರೀತಿ ಸರಳವಾಗಿ ನಾನು ಮಾಡ್ಕೊಳ್ಳೋದು, ಹಾಗೆ ನಿಮಗೂ ಕೂಡ ಅದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಯಾವುದೇ ಆಗಲಿ ನಾವು ಭಯದಿಂದ ಮಾಡಿದಾಗ ಅಲ್ಲಿ ಭಕ್ತಿ ಇರೋದಿಲ್ಲ. ಹಾಗಾಗಿ ಭಯ ಬಿಟ್ಟು ಭಕ್ತಿಯಿಂದ ಪ್ರೀತಿಯಿಂದ ಭಗವಂತನಿಗೆ ಸಮರ್ಪಣೆಯಾಗಿ ಮಾಡಿ ಖಂಡಿತ ಆ ಏಕಾದಶಿ ವ್ರತದ ಆಚರಣೆ ಫಲ ಕೊಡುತ್ತೆ.
ಏಕಾದಶಿಯ ಆಚರಣೆಯನ್ನು ಮಾಡಿದ್ದೀರಾ ಅಂದರೆ ಆ ದಿನ ಬ್ರಹ್ಮಚರ್ಯ ಪಾಲನೆಯನ್ನು ಮಾಡಬೇಕು ಸ್ನೇಹಿತರೆ. ಇದೊಂದು ದಿನ ಮಾಡಿದರೆ ತುಂಬ ಒಳ್ಳೆಯದು. ಅಂದರೆ ಈ ದಿನವಾದರೂ ನೀವು ನಿಷ್ಠೆಯಿಂದ ನಿಮ್ಮನ್ನು ಪರಿಪೂರ್ಣವಾಗಿ ಭಗವಂತನಿಗೆ ಶರಣಾಗಿಸಿ ನಿಮ್ಮ ಆಸೆ, ಆಕಾಂಕ್ಷೆ, ಭೌತಿಕ ಸುಖವನ್ನು ತ್ಯಾಗ ಮಾಡಿ ಸಮರ್ಪಣೆಯಾಗಿ ನೀವು ಪೂಜೆ ಮಾಡಿದರೆ ಅತ್ಯಂತ ವಿಶೇಷವಾದ ಫಲ ಸಿಗುತ್ತೆ. ಎಲ್ಲ ಏಕಾದಶಿಗಳಲ್ಲೂ ಇದೇ ಒಂದು ಪದ್ಧತಿ ಇರುತ್ತೆ. ಆದರೆ ಏಕಾದಶಿಗಳು ಭಿನ್ನ ಭಿನ್ನವಾದ ಒಂದು ಫಲವನ್ನು ನಮ್ಗೆ ತಂದುಕೊಡ್ತವೆ ಅಷ್ಟೇ. ಅಂಥದ್ದೇ ವಿಭಿನ್ನ ಒಂದು ಏಕಾದಶಿ ಈ ಜಯ ಏಕಾದಶಿ, ಈ ಭೌಮಿ ಏಕಾದಶಿ ಅಥವಾ ಭೀಷ್ಮ ಏಕಾದಶಿ ಆಗಿದೆ. ಜನ್ಮ ಜನ್ಮಗಳ ಪಾಪಗಳನ್ನು ನಾಶಪಡಿಸುತ್ತೆ ಈ ಏಕಾದಶಿ. ಹಾಗೆ ಅಪಮೃತ್ಯುವಾಗಿದೆ, ಅಪಮೃತ್ಯು ಆಗಬಾರ್ದು ಅನ್ನೋದಾದರೆ ಖಂಡಿತವಾಗಿಯೂ ಈ ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡಬೇಕು. ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಅಪಮೃತ್ಯು ಹೊಂದಿದರೆ ಅವರಿಗೆ ಮೋಕ್ಷ ಪ್ರಾಪ್ತಿಯಾಗಲಿ ಅಂತೇಳಿ ಅವರ ಪರವಾಗಿಯೂ ನೀವು ಏಕಾದಶಿಯನ್ನು ಶುದ್ಧ ಮನಸ್ಸಿನಿಂದ ಆಚರಣೆ ಮಾಡಿದರೆ ಖಂಡಿತ ಅವರಿಗೆ ಆ ಒಂದು ಪ್ರೇತಾತ್ಮದ ಯೋನಿಯಿಂದ ಬಿಡುಗಡೆ, ಮುಕ್ತಿ ಕೊಡಿಸ್ಲಿಕ್ಕೆ ನೀವು ಕಾರಣರಾಗ್ತೀರಾ. ಇದು ನಿಮ್ಮ ಜೀವನಕ್ಕೂ ಒಳ್ಳೆಯದು, ಹಾಗೆ ಇನ್ನೊಬ್ಬರಿಗೆ ಸಹಾಯ ಮಾಡಿದ ಪುಣ್ಯವೂ ಕೂಡ ನಿಮಗೆ ಲಭಿಸುತ್ತೆ. ನಿಮ್ಮ ಕುಟುಂಬದಲ್ಲಿ ಏನಾದರೂ ಅಪಮೃತ್ಯುವಾಗಿದೆ ಅಂದರೆ ನೀವು ವರ್ಷ ವರ್ಷ ಈ ಜಯ ಏಕಾದಶಿಯನ್ನು ಅವರ ಹೆಸರಲ್ಲಿ ಆಚರಣೆ ಮಾಡಿ ನೀವು ಸಂಪೂರ್ಣ ಫಲವನ್ನು, ನಾನು ಮಾಡಿದ ಇವತ್ತು ಪೂಜೆಯನ್ನು ಸಂಪೂರ್ಣವಾಗಿ ಅವರಿಗೆ ಧಾರೆ ಎರೀತಾ ಇದ್ದೀನಿ, ಇದು ಅವರಿಗೋಸ್ಕರನೇ ಮಾಡಿದ್ದು ಅಂತೇಳಿ ಭಗವಂತನಲ್ಲಿ ಒಂದು ಸಂಕಲ್ಪ ಪ್ರಾರ್ಥನೆಯ ಮೂಲಕ ಮಾಡಿಕೊಂಡು ನೀವು ಅವರ ಹೆಸರಲ್ಲಿ ಈ ಜಯ ಏಕಾದಶಿ ಆಚರಣೆಯನ್ನು ಮಾಡಬೇಕು. ಖಂಡಿತ ಅವರ ಆತ್ಮಕ್ಕೆ ಶಾಂತಿ ಸಿಗತ್ತೆ, ಮುಕ್ತಿ ಕೂಡ ಸಿಗತ್ತೆ. ಹಾಗೆ ಅವರು ಇನ್ನೊಂದು ಒಂದು ಒಳ್ಳೆಯ ಯೋನಿಯಲ್ಲಿ ಜನಿಸಲಿಕ್ಕೆ ನೀವು ಕಾರಣರಾಗ್ತೀರಾ. ಇದರ ಪುಣ್ಯ ನಿಮಗೆ, ನಿಮ್ಮ ಕುಟುಂಬಕ್ಕೆ ಜನ್ಮ ಜನ್ಮಗಳವರೆಗೂ ಲಭಿಸ್ತಾ ಹೋಗುತ್ತೆ. ಯಾಕಂದರೆ ನಾವೇನು ಕೊಡ್ತೀವೋ ಅದೇ ನಮ್ಗೆ ಸಿಗತ್ತೆ ಅಲ್ವಾ? ಹಾಗಾಗಿ ನೀವು ಒಳ್ಳೆಯದನ್ನೇ ಕೊಟ್ಟಿದ್ದೀರಾ ಅಂದರೆ ಅದು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು, ನಿಮ್ಮ ಪೀಳಿಗೆಯನ್ನು ಅನಂತ ಕಾಲದವರೆಗೂ ರಕ್ಷಣೆ ಮಾಡುತ್ತೆ. ಹಾಗಾದರೆ 2026 ಜನವರಿ ತಿಂಗಳು ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಬರ್ತಾ ಇರುವ ಈ ಜಯ ಏಕಾದಶಿಯನ್ನು ಯಾವಾಗ ಆಚರಣೆ ಮಾಡಬೇಕು, ಇದರ ತಿಥಿಯ, ಈ ಏಕಾದಶಿಯ ತಿಥಿಯ ಆರಂಭ ಯಾವಾಗತ್ತೆ, ಪಾರಣ ಸಮಯ ಯಾವಾಗಿದೆ, ದ್ವಾದಶಿ ಯಾವಾಗ ಶುರುವಾಗುತ್ತೆ ನೋಡೋಣ. ಹಾಗೆ ಕೆಲವೊಂದು ಮುಹೂರ್ತಗಳನ್ನು ಕೂಡ ನಾನಿಲ್ಲಿ ತಿಳಿಸ್ತಾ ಇದ್ದೀನಿ, ಶುಭ ಯೋಗಗಳನ್ನು ಕೂಡ ನಾನಿಲ್ಲಿ ತಿಳಿಸ್ತಾ ಇದ್ದೀನಿ. ಈ ಏಕಾದಶಿಯ ಆರಂಭ 28ನೇ ತಾರೀಕು ಬುಧವಾರ ಸಂಜೆ 4:35 ಶುರುವಾಗತ್ತೆ. ಅಷ್ಟರ ಒಳಗೆ ನೀವು ತುಳಸಿಯನ್ನು ಕೊಯ್ದು ಎತ್ತಿಟ್ಕೊಳ್ಬೇಕು. ಈ ಜಯ ಏಕಾದಶಿಯ ತಿಥಿ ಯಾವಾಗ ಪೂರ್ಣವಾಗುತ್ತೆ ಅಂದರೆ 29ನೇ ತಾರೀಕು ಗುರುವಾರ ಮಧ್ಯಾಹ್ನ 1:55 ಈ ಏಕಾದಶಿ ತಿಥಿಯ ಒಂದು ಅಂತ್ಯವಾಗತ್ತೆ. ದ್ವಾದಶಿ ತಿಥಿ ಶುರುವಾಗತ್ತೆ. 28ನೇ ತಾರೀಕು ಮಧ್ಯಾಹ್ನ ಅಂದರೆ ಸಂಜೆ ಸಮಯದಲ್ಲಿ ನಮಗೆ ಏಕಾದಶಿ ತಿಥಿ ಶುರುವಾಗೋದ್ರಿಂದ ಇಲ್ಲಿ ನಾವು ಸೂರ್ಯೋದಯದ ಲೆಕ್ಕಾಚಾರಕ್ಕೆ ನಾವು ಗುರುವಾರ ಏಕಾದಶಿಯನ್ನು ಆಚರಣೆ ಮಾಡಬೇಕಾಗತ್ತೆ ಪ್ರತಿಯೊಬ್ಬರು. ಪಾರಣ ಸಮಯ 30ನೇ ತಾರೀಕು ಶುಕ್ರವಾರ ಬೆಳಗ್ಗೆ 7:20ರಿಂದ 10:59 ನಿಮಗೆ ಪಾರಣ ಸಮಯ ಇರುತ್ತೆ. ಆ ಸಮಯದಲ್ಲಿ ನೀವು ವಿಧಿವಿಧಾನದ ಪ್ರಕಾರ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ನಿಮ್ಮ ಕೈಲಾದ ನೈವೇದ್ಯವನ್ನು ಮಾಡಿ, ನೈವೇದ್ಯವನ್ನು ಭಗವಂತನಿಗೆ ಸಮರ್ಪಣೆ ಮಾಡಿ ಮಹಾಲಕ್ಷ್ಮೀ ನಾರಾಯಣರನ್ನು ಕುರಿತು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಏನಾದರೂ ನಿಮ್ಮ ಕೈಲಾದರೆ ದಾನ ಧರ್ಮದ ಸೇವೆಯನ್ನು ನೀವು ಈ ಸಮಯದಲ್ಲಿ ಮಾಡ್ಬೋದು, ಈ ಪಾರಾಯಣದ ಸಮಯದಲ್ಲಿ. ನಂತರ ಭಗವಂತನಿಗೆ ನೈವೇದ್ಯ ಮಾಡಿದ ಅನ್ನವನ್ನೇ ನೀವು ಊಟ ಮಾಡಿ ಪಾರಾಯಣ ಹಾಗೆ ದಾನದ ಒಂದು ಸೇವೆಯನ್ನು ಮಾಡಿ. ಹಾಗೆ ಈ ದಿನ ಸಂಜೆ, ಗುರುವಾರದ ಸಂಜೆ ತುಳಸಿ ಗಿಡಕ್ಕೆ 2 ತುಪ್ಪದ ದೀಪಗಳನ್ನು ಬೆಳಗಿಸೋದನ್ನು ಮರಿಬೇಡಿ. ತುಳಸಿ ದೇವಿ ಕೂಡ ಈ ದಿನ ಏಕಾದಶಿ ವ್ರತದ ಆಚರಣೆಯನ್ನು ಮಾಡ್ತಾರೆ. ಹಾಗಾಗಿ ತುಳಸಿಯ ಅಂಗಳವನ್ನು ಯಾವತ್ತಿಗೂ ಈ ದಿನ ಕತ್ತಲೆಯಲ್ಲಿ ಇಡಬಾರ್ದು. ಹಾಗೆ ಈ ದಿನ ರೋಹಿಣಿ ನಕ್ಷತ್ರ ಇರುತ್ತೆ. ಗುರುವಾರ 7:31 ಇರುತ್ತೆ ಬೆಳಗ್ಗೆ. ನಂತರ ಮೃಗಶಿರ ನಕ್ಷತ್ರ ಪ್ರಾರಂಭವಾಗುತ್ತೆ. ಹಾಗೆ ರವಿಯೋಗ ಕೂಡ ಇದೆ ಈ ದಿನ 7:11ರಿಂದ 7:31ವರೆಗೂ ಇರುತ್ತೆ. ಹಾಗೆ ಅಮೃತಕಾಲ ಯೋಗ ಕೂಡ ಇದೆ 9:26ರಿಂದ 10:54ವರೆಗೂ. ಈ ಕಾಲದಲ್ಲಿ ನೀವು ಏನಾದರೂ ಒಂದು ಒಳ್ಳೆಯ ಶುಭ ಆರಂಭವನ್ನು ಮಾಡಬಹುದು. ಹಾಗೆ ರಾಹುಕಾಲ 1:55ರಿಂದ 3:16ವರೆಗೂ ಇರುತ್ತೆ ಗುರುವಾರದ ದಿನ. ಇಷ್ಟು ಈ ಜಯ ಏಕಾದಶಿಯ, ಭೀಷ್ಮ ಏಕಾದಶಿಯ, ಭೌಮಿ ಏಕಾದಶಿ ಅಂತ ಕರೀತಿರೋ ಈ ಏಕಾದಶಿಯ ಆಚರಣೆಯಾಗಿದೆ. ಆದರೆ ಈ ದಿನ ಇನ್ನೊಂದು ವಿಶೇಷವಾದ ವಿಚಾರ ಅಂದರೆ, ಈ ದಿನ ನಿಮ್ಮ ಕೈಲಾದರೆ ಬಾಳೆಹಣ್ಣಿನ ದಾನವನ್ನು ಮಾಡಿ, ಬಾಳೆ ಗಿಡವನ್ನು ಪೂಜೆ ಮಾಡಿ. ಯಾಕಂದರೆ ಗುರುವಾರದ ದಿನ ಬಾಳೆ ಗಿಡವನ್ನು ಪೂಜೆ ಮಾಡಿದರೆ ಅತ್ಯಂತ ಶ್ರೇಷ್ಠ. ಹಾಗೆ ಬಾಳೆಹಣ್ಣಿನ ದಾನವನ್ನು ಮಾಡಿದರೆ ಅತ್ಯಂತ ಶ್ರೇಷ್ಠ. ಹಸುವಿಗಾಗಿರ್ಬೋದು, ಯಾವುದೇ ರೀತಿ ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು, ಇಲ್ಲ ನಿಸ್ಸಹಾಯಕರಿಗಾಗಿರ್ಬೋದು, ಬಾಳೆಹಣ್ಣಿನ ದಾನವನ್ನು ಮಾಡಿ ತುಂಬ ಒಳ್ಳೆಯ ಒಂದು ಫಲ ನಿಮಗೆ ಸಿಗತ್ತೆ. ಅಂದರೆ ಅಪಮೃತ್ಯುವಾಗಿದೆ ನಿಮ್ಮ ಮನೆಯಲ್ಲಿ ಯಾರಾದ್ರೂ ಅಂದರೆ ಅವರ ಹೆಸರಲ್ಲಿ ಬಾಳೆಹಣ್ಣಿನ ದಾನವನ್ನು ಮಾಡಿ ಒಳ್ಳೆಯದಿನ್ನು. ಹಾಗೆ ಈ ಏಕಾದಶಿ ಎಲ್ಲ ರೀತಿಯ ಪಾಪವನ್ನು ನಾಶ ಮಾಡುತ್ತೆ, ಮನುಷ್ಯನನ್ನು ಪವಿತ್ರಗೊಳಿಸುತ್ತೆ, ಹಾಗೆ ಮೋಕ್ಷ ಹಾಗೆ ಒಂದು ಪುಣ್ಯ ಪ್ರಾಪ್ತಿಯನ್ನು ಮಾಡಿಕೊಡುತ್ತೆ. ಬ್ರಹ್ಮಹತ್ಯೆ ಹಾಗೆ ಪಿಶಾಚಿ ಇಂತಹ ಒಂದು ಘೋರ ಪಾಪವನ್ನು ಕೂಡ ನಾಶಪಡಿಸುತ್ತೆ. ಹಾಗಾಗಿ ನಂಬಿಕೆಯಿಂದ ಮಾಡ್ಕೊಳ್ಬೇಕಷ್ಟೆ. ನಾವು ಅನ್ನವನ್ನು ತಿನ್ನಲಿಕ್ಕಾಗೋದಿಲ್ಲ, ಯಾಕಂದರೆ ಶುಕ್ರ ಪ್ರದೋಷವನ್ನು ಮಾಡ್ತೀವಿ ಅಂದರೆ ಈ ಸಮಯದಲ್ಲಿ ಭಗವಂತನ ಎದುರಿಗೆ ಕುಳಿತು ನೀವೊಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಹಾಗೆ ಶುಕ್ರವಾರದ ದಿನ ಶುಕ್ರ ಪ್ರದೋಷ ಕಾಲ ಕೂಡ ಇದೆ. ಈ ವ್ರತವನ್ನು ಕೂಡ ಆಚರಣೆ ಮಾಡ್ತಾರೆ ಕೆಲವರು. ನಾವು ಏಕಾದಶಿಯ ಆಚರಣೆಯನ್ನು ಮಾಡಿರ್ತೀವಿ, ದ್ವಾದಶಿಯಂದು ನಾವು ಪೂಜೆ ಮಾಡಿಕೊಂಡು ಅನ್ನವನ್ನು ನೈವೇದ್ಯವನ್ನು ತಿಂದ್ರೇ ಅದು ಏಕಾದಶಿಯ ಒಂದು ಪೂರ್ಣ ಫಲ ಸಿಗೋದು ಅಲ್ವಾ. ಹಾಗಾಗಿ ಇಲ್ಲಿ ನಾವೇನು ಮಾಡಬೇಕು, ಅನ್ನ ತಿಂದರೆ ಶುಕ್ರ ಪ್ರದೋಷವನ್ನು ಹೇಗೆ ಮಾಡಬೇಕು, ಈ ವ್ರತದ ಆಚರಣೆಯನ್ನು ಹೇಗೆ ಮಾಡಬೇಕು ಅಂದರೆ ಈ ಸಮಯದಲ್ಲಿ ಭಗವಂತನ ಎದುರಿಗೆ ಕುಳಿತು ನಾನು ಏಕಾದಶಿ ವ್ರತದ ಆಚರಣೆಯನ್ನು ಮಾಡಿದ್ದೆ, ದ್ವಾದಶಿ ಎಂದು ಪಾರಾಯಣ ಮಾಡಿಕೊಂಡು ಅದರದ ಒಂದು ಆಚರಣೆಯನ್ನು ಅಂದರೆ ಆ ವ್ರತದ ಆಚರಣೆಯನ್ನು ಪೂರ್ಣಗೊಳಿಸಬೇಕು. ಹಾಗಾಗಿ ನಾನು ಒಂದು ಅಗಳು ಅನ್ನವನ್ನು ಅದರಲ್ಲಿ ಸೇವನೆ ಮಾಡಿ ನನ್ನ ಏಕಾದಶಿ ವ್ರತದ ಆಚರಣೆಯನ್ನು ಪೂರ್ಣಗೊಳಿಸ್ತೀನಿ ಅಂಥೇಳಿ ಭಗವಂತನ ಎದುರಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ನೀವು ಶುಕ್ರ ಪ್ರದೋಷದ ವ್ರತವನ್ನು ಆರಂಭ ಮಾಡ್ಬೋದು. ಹೇಗಿದ್ರೂ ಪೂಜೆ ಪುನಸ್ಕಾರ ಮಾಡ್ಕೊಂಡಿರ್ತೀರ, ಒಂದು ಉಪವಾಸದ ವಿಚಾರದಲ್ಲಿ ನಿಮಗೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಆ ಕನ್ಫ್ಯೂಸ್ ಏನು ಮಾಡ್ಕೊಳ್ಬೇಡಿ. ಈ ರೀತಿಯಾಗಿ ಅದರಲ್ಲಿ ಒಂದು ನೈವೇದ್ಯ ಮಾಡಿದ್ರಲ್ಲಿ ಒಂದು ಅಗಳು ಅನ್ನವನ್ನು ಭಗವಂತನ ಪ್ರಸಾದ ಅನ್ನೋ ರೀತಿಯಲ್ಲಿ ಸ್ವೀಕಾರ ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ಶುಕ್ರ ಪ್ರದೋಷ ವ್ರತವನ್ನು ಆಚರಣೆ ಮಾಡ್ಬೋದು ಸ್ನೇಹಿತರೆ, ಯಾವುದೇ ರೀತಿ ತಪ್ಪಿಲ್ಲ. ಅದೇ ನೀವು ಮತ್ತು ಏಕಾದಶಿ ವ್ರತದ ಆಚರಣೆಯನ್ನು ಪೂರ್ಣಗೊಳಿಸದೆ, ಅಂದರೆ ಒಂದು ಅಗಳು ಅನ್ನನಾದರೂ ತಿನ್ನದೆ, ನೀವು ಆ ನೈವೇದ್ಯವನ್ನಾದರೂ ತಿನ್ನದೆ ನೀವು ಶುಕ್ರ ಪ್ರದೋಷ ವ್ರತವನ್ನು ಮಾಡಿದರೆ ಅಲ್ಲಿ ತಪ್ಪಾಗತ್ತೆ. ಹಾಗಾಗಿ ಏಕಾದಶಿ ವ್ರತದ ಆಚರಣೆಯನ್ನು ಸಂಪನ್ನಗೊಳಿಸಿದ ನಂತರವೇ ನೀವು ಶುಕ್ರ ಪ್ರದೋಷದ ವ್ರತವನ್ನು ಆಚರಣೆ ಮಾಡಬೇಕಾಗತ್ತೆ. ಹಾಗಾಗಿ ಈ ರೀತಿ ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡು ಭಗವಂತನಿಗೆ ಸಮರ್ಪಣೆ ಮಾಡಿ ಈ ರೀತಿಯಾಗಿ ಒಂದು ಅಗಳ ಅನ್ನವನ್ನು ತಿಂದು ಶುಕ್ರ ಪ್ರದೋಷದ ವ್ರತವನ್ನು ಆಚರಣೆ ಮಾಡ್ಬೋದು. ಕೆಲವರಷ್ಟೇ ಮಾಡ್ತಾರೆ, ಎಲ್ಲರೂ ಮಾಡೋದಿಲ್ಲ. ಹಾಗಾಗಿ ಅಂಥವರಿಗೆ ಅನುಕೂಲ ಆಗಲಿ ಅಂತ ಹೇಳಿ ತಿಳಿಸಿದ್ದೀನಿ. ಏಕಾದಶಿಯ ತಿಥಿಯ ಆರಂಭದಿಂದ ಅಂತ್ಯದವರೆಗೂ ತಿಳಿಸಿದ್ದೀನಿ. ಹಾಗೆ ಪಾರಾಯಣ ಸಮಯ ಕೂಡ ತಿಳಿಸಿದ್ದೀನಿ. ಹಾಗೆ ಕೆಲವು ವಿಧಿವಿಧಾನಗಳನ್ನು, ತುಳಸಿ ಪೂಜೆಯನ್ನು, ಹಾಗೆ ಮಹಾಲಕ್ಷ್ಮೀ ನಾರಾಯಣರ ಪೂಜೆಯನ್ನು ನೀವು ಯಾವ ರೀತಿ ಮಾಡ್ಕೊಳ್ಬೇಕು, ಸರಳವಾಗಿ ದಾನ ಧರ್ಮದ ಸೇವೆಯನ್ನು ಹೇಗೆ ಮಾಡಬೇಕು ಅಂತ ಹೇಳಿ ತಿಳಿಸಿದ್ದೀನಿ. ಈ ದಿನ ಬಾಳೆಹಣ್ಣಿನ ದಾನ, ಹುರುಳಿಕಾಳಿನ ದಾನವನ್ನು ಮಾಡಿದರೆ ಅತ್ಯಂತ ಶ್ರೇಷ್ಠ ಫಲ ಸಿಗತ್ತೆ ಸ್ನೇಹಿತರೆ. ಹಾಗಾದರೆ ಈಗ ಈ ಭೀಷ್ಮ ಏಕಾದಶಿ, ಜಯ ಏಕಾದಶಿಯ ಒಂದು ಕಥೆಯನ್ನು ಕೇಳಿಬಿಡೋಣ. ಒಮ್ಮೆ ದೇವರಾಜ ಇಂದ್ರನ ಸ್ವರ್ಗದಲ್ಲಿ ಭವ್ಯವಾದ ಸಭೆ ನಡೀತಾ ಇರತ್ತೆ. ಅಲ್ಲಿ ಅಪ್ಸರೆಯರು ಮತ್ತು ಗಂಧರ್ವರು ನೃತ್ಯ ಗಾನ ಮಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ಮಲ್ಯವಾನ್ ಎಂಬ ಗಂಧರ್ವ ಮತ್ತು ಅವನ ಪತ್ನಿ ಪುಷ್ಪವತಿ ನೃತ್ಯ ಮಾಡ್ತಾ ಇರ್ತಾರೆ. ಆದರೆ ನೃತ್ಯದ ಮಧ್ಯೆ ಮಲ್ಯವಾನನ ಮನಸ್ಸು ತನ್ನ ಪತ್ನಿಯ ಮೇಲಿನ ಆಸಕ್ತಿಯಿಂದ ಚಲಿತವಾಗತ್ತೆ. ಅವನ ಏಕಾಗ್ರತೆ ಭಂಗಗೊಂಡುದರಿಂದ ನೃತ್ಯದಲ್ಲಿ ತಪ್ಪು ನಡೆಯುತ್ತೆ. ಇದರಿಂದ ದೇವರಾಜ ಇಂದ್ರನು ಕೋಪಗೊಳ್ತಾನೆ. ಇಂದ್ರನು ಅವರಿಗೆ, ನೀವು ಇಬ್ಬರೂ ನಿಮ್ಮ ಕರ್ತವ್ಯವನ್ನು ಮರೆತು ಮೋಹಕ್ಕೆ ಒಳಗಾದ್ರಿ, ಆದ್ದರಿಂದ ಭೂಮಿಗೆ ಹೋಗಿ ಪಿಶಾಚಿಗಳಾಗಿ ಜನ್ಮವೆತ್ರಿ ಅಂತ ಹೇಳಿ ಶಾಪವನ್ನು ನೀಡ್ತಾನೆ. ಆ ಶಾಪದ ಫಲವಾಗಿ ಮಲ್ಯವಾನ್ ಮತ್ತು ಪುಷ್ಪವತಿ ಹಿಮಾಲಯದ ಕಾಡಿನಲ್ಲಿ ಭಯಾನಕ ಪಿಶಾಚಿಗಳಾಗಿ ವಾಸಿಸಲು ಶುರು ಮಾಡ್ತಾರೆ. ಅವರು ಅನೇಕ ವರ್ಷಗಳು ದುಃಖದಲ್ಲಿ ಜೀವನ ನಡೆಸ್ತಾರೆ. ಒಂದು ವರ್ಷ ಮಾಘ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಬಂದಿರುತ್ತೆ. ತಿಳಿಯದೇ ಇದ್ದರೂ ಅವರು ಆ ದಿನ ಏಕಾದಶಿಯ ಉಪವಾಸವನ್ನು ಪಾಲಿಸ್ತಾರೆ. ಆಹಾರ ನೀರಿಲ್ಲದೆ ರಾತ್ರಿ ಇಡೀ ಎಚ್ಚರಿಕೆಯಿಂದ ಇರ್ತಾರೆ. ಹಾಗೆ ಹರಿನಾಮ ಸ್ಮರಣೆಯನ್ನು ಮಾಡ್ತಾರೆ. ವಿಷ್ಣುವಿನ ಕೃಪೆಯಿಂದ ಆ ಏಕಾದಶಿ ವ್ರತದ ಪುಣ್ಯದಿಂದ ಅವರ ಶಾಪ ದೂರವಾಗತ್ತೆ. ಅವರು ಮತ್ತೆ ಗಂಧರ್ವ ರೂಪವನ್ನು ಪಡೀತಾರೆ. ಸ್ವರ್ಗಕ್ಕೆ ಮರಳಿ ದೇವರಾಜ ಇಂದ್ರನ ಅನುಗ್ರಹವನ್ನು ಕೂಡ ಗಳಿಸ್ತಾರೆ. ಈ ರೀತಿಯಾಗಿ ಒಂದು ಸಂಕ್ಷಿಪ್ತವಾದ ಕಥೆಯನ್ನು ನಾನಿಲ್ಲಿ ತಿಳಿಸಿದ್ದೀನಿ. ಹಾಗೆ ಮಹಾಭಾರತದ ಕಾಲದಲ್ಲಿ ಭೀಷ್ಮ ಪಿತಾಮಹರು ಶರಶೈಲಿಯಲ್ಲಿ ಇದ್ದಾಗ ಮರಣವನ್ನು ಸ್ವಯಂ ಆಯ್ಕೆ ಮಾಡುವ ಇಚ್ಛಾಮರಣದ ವರವಿರುತ್ತೆ. ಅವರು ಮಾಘ ಶುಕ್ಲ ಏಕಾದಶಿಯ ದಿನ ಭಗವಾನ್ ಶ್ರೀಕೃಷ್ಣನ ಸ್ಮರಣೆಯಲ್ಲಿ ಧರ್ಮೋಪದೇಶಗಳನ್ನು ನೀಡುತ್ತಾ ದೇಹತ್ಯಾಗವನ್ನು ಮಾಡ್ತಾರೆ. ಅದರ ಕಾರಣದಿಂದ ಈ ಏಕಾದಶಿಯನ್ನು ಭೀಷ್ಮ ಏಕಾದಶಿ ಅಂತ ಕೂಡ ಕರೀತಾರೆ. ಈ ಜಯ ಏಕಾದಶಿಯನ್ನು ಶ್ರದ್ಧೆಯಿಂದ ನಿಷ್ಕಲ್ಮಶ ಭಾವದಿಂದ ಪಾಲಿಸಿದರೆ ಪಾಪಗಳಿಂದ ಮುಕ್ತಿ ಸಿಗುತ್ತೆ, ಭಯ ಮತ್ತು ದುಃಖ ನಿವಾರಣೆ ಆಗುತ್ತೆ, ವಿಜಯ ಯಶಸ್ಸು ಸಿಗ್ತಾ ಹೋಗುತ್ತೆ, ಮೋಕ್ಷ ಪ್ರಾಪ್ತಿಯಾಗತ್ತೆ ಅಂತ ಹೇಳಿ ಪುರಾಣಗಳಲ್ಲಿ ತಿಳಿಸಲಾಗಿದೆ ಸ್ನೇಹಿತರೆ. ಹಾಗಾಗಿ ನಾವು ನೀವೆಲ್ಲರೂ ಸೇರಿ ಎಷ್ಟಾಗುತ್ತೋ ಅಷ್ಟು ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಈ ಜಯ ಏಕಾದಶಿ ಆಚರಣೆಯನ್ನು ಮಾಡೋಣ ಸ್ನೇಹಿತರೆ. ಸಮಸ್ಯೆಗಳಿಗೆ ಪರಿಹಾರ ಇಲ್ಲ ಅಂತ ಏನಿಲ್ಲ, ಕರ್ಮಗಳೇ ಅಂತ್ಯ ಅಂತ ಏನಿಲ್ಲ. ಆ ಕರ್ಮಗಳು ನಮಗೆ ಒಂದು ಹೊಸ ಆರಂಭವನ್ನು ಮಾಡಿಕೊಡ್ತವೆ. ಹಾಗಾಗಿ ಆ ಕರ್ಮಗಳು ವಿಭಿನ್ನ ರೀತಿಯಲ್ಲಿ ನಮಗೆ ಕಷ್ಟ, ದುಃಖ, ಸಮಸ್ಯೆಗಳ ರೂಪದಲ್ಲಿ ಕಾಡ್ತವೆ. ಅವು ಕಾಡ್ತಾ ಇದ್ದಾವೆ ಅಂದರೆ ನಮಗೆ ಒಂದು ಹೊಸದೊಂದು ದಾರಿ ತೋರಿಸ್ಲಿಕ್ಕೆ, ಹೊಸದೊಂದು ಆರಂಭವನ್ನು ಮಾಡಲಿಕ್ಕೆ, ನಮ್ಮ ತಪ್ಪನ್ನು ನಾವು ತಿದ್ಕೊಂಡು ನಡೀಲಿಕ್ಕೆ ಅವು ನಮಗೆ ಪ್ರೇರಣೆ ನೀಡ್ತಾ ಇರ್ತವೆ. ಹಾಗಾಗಿ ನಮ್ಮ ಹಣೆ ಬರವನ್ನಾಗಿರ್ಬೋದು, ನಮ್ಮ ಒಂದು ಈಗಿನ ಕಷ್ಟ, ದುಃಖ, ಸಮಸ್ಯೆಗಳನ್ನಾಗಿರ್ಬೋದು ಯಾವತ್ತಿಗೂ ತೆಗಳಬಾರ್ದು. ಅವೆಲ್ಲವೂ ನಮ್ಮ ಜೀವನಕ್ಕೆ ಒಂದು ಹೊಸ ಆರಂಭವನ್ನು ಕೊಡಲಿಕ್ಕೆ ಬಂದಿದ್ದಾವೆ. ಹಿಂದಿನ ಜನ್ಮದಲ್ಲಿ ನಾನು ಏನು ಮಾಡಿದ್ನೋ ಅದನ್ನು ಕಳ್ಕೊಳ್ಳೋಕ್ಕೆ ನಮಗೆ ದಾರಿ ತೋರಿಸ್ತಾ ಇದ್ದೇವೆ ಅನ್ನೋ ರೀತಿಯಲ್ಲಿ ನಾವು ಯಾವಾಗ ಅವುಗಳನ್ನು ಒಪ್ಕೊಂಡು ನಮ್ಮ ಜೀವನದಲ್ಲಿ ಹೊಸ ಉದ್ದೇಶದೊಂದಿಗೆ ಹೊಸ ಕರ್ಮಗಳತ್ತ ಗಮನ ಹರಿಸ್ತೀವೋ ಖಂಡಿತವಾಗಿಯೂ ನಮ್ಮ ಉದ್ದೇಶಗಳು ಒಳ್ಳೆ ರೀತಿಯಲ್ಲಿ ಕೂಡ್ತಾ ಹೋದ ಹಾಗೆ ನಮ್ಮ ಪಾಪಕರ್ಮಗಳು ಕಳೀತಾ ಬರ್ತವೆ. ಇಲ್ಲಿ ನೋಡಿ, ನಮ್ಮ ಮಕ್ಕಳು ತುಂಬ ತಪ್ಪುಗಳನ್ನು ಮಾಡ್ತಾರೆ. ನಾವು ಅವರನ್ನು ಕ್ಷಮಿಸ್ತೀವಲ್ವ, ತಿದ್ಕೊಳ್ಳೋಕೆ ಅವಕಾಶ ಕೊಡ್ತೀವಲ್ವ, ಹಾಗೆ ಭಗವಂತನೂ ಕೂಡ ನಾವು ಅವರ ಮಕ್ಕಳಾದಮೇಲೆ ಅವರೂ ಕೂಡ ನಾವು ಎಂಥದ್ದೇ ಪಾಪ ಮಾಡಿರಲಿ, ಎಂಥದ್ದೇ ತಪ್ಪುಗಳು ಮಾಡಿರಲಿ, ನಮ್ಮನ್ನು ಕೊಲ್ಲೋದಕ್ಕಿಂತ ನಮ್ಮನ್ನು ರಕ್ಷಿಸಲಿಕ್ಕೆ, ಕಾಪಾಡಲಿಕ್ಕೆ ಇಚ್ಛಿಸ್ತಾ ಇದ್ದಾರೆ ಅನ್ನೋದಕ್ಕೆ ಈ ವ್ರತಗಳು, ಪುರಾಣಗಳ ಕತೆಗಳಾಗಿರ್ಬೋದು, ಪರಿವರ್ತನೆಗಳಾಗಿರ್ಬೋದು, ಕೆಲವೊಂದು ಮಾರ್ಗದರ್ಶನಗಳಾಗಿರ್ಬೋದು ನಮಗೆ ಹಂತ ಹಂತವಾಗಿ ಸಿಗ್ತವೆ ಸ್ನೇಹಿತರೆ. ಅವುಗಳನ್ನು ನಾವು ಅರ್ಥ ಮಾಡಿಕೊಂಡು ಯಾವಾಗ ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ದಿಕ್ಕಿನಡೆ ನಾವು ಸಾಕ್ತೀವೋ ಖಂಡಿತವಾಗಿಯೂ ನಮ್ಮೆಲ್ಲ ಜೀವನದ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಹೋಗುತ್ತೆ. ಗಂಡ, ಹೆಂಡತಿ, ಕುಟುಂಬದವ್ರಿಗೆಲ್ಲರೂ ನಾವು ಇದನ್ನು ಕೇಳಿದಾಗ ಎಲ್ಲೋ ಒಂದು ರೀತಿಯಲ್ಲಿ ಅದು ನಮ್ಮ ಮನಸ್ಸಿಗೆ ಸರಿ ಅಂತ ಅನ್ನಿಸ್ತು, ನಾನು ಮಾಡಬೇಕು ಅಂತ ಅನಿಸಿದರೆ ನಾವು ಖಂಡಿತ ಮಾಡಿಬಿಡಬೇಕು. ತಕ್ಷಣವೇ ಫಲ ಸಿಗೋದಿಲ್ಲ, ಆದರೆ ಖಂಡಿತ ನಾವು ಮಾಡಿದ ಪ್ರಯತ್ನ ವ್ಯರ್ಥ ಆಗಿರೋದಿಲ್ಲ. ಅದು ನಮಗೆ ಮುಂದೆ ಭವಿಷ್ಯದ ರೂಪದಲ್ಲಿ ಸಿಗ್ತಾ ಹೋಗುತ್ತೆ. ಶ್ರೀಕೃಷ್ಣ ಹೇಳಿದ ಮಾತನ್ನು ನೆನಪು ಮಾಡ್ಕೊಳ್ಬೇಕು ಭಗವದ್ಗೀತೆಯಲ್ಲಿ. ಕರ್ಮ ಮಾಡು, ಕರ್ಮದ ಫಲದ ಚಿಂತೆ ಮಾಡಬೇಡ, ಅದನ್ನು ನಾನು ಹೇಗೆ ತಲುಪಿಸ್ಬೇಕೋ ನಿನ್ನವರೆಗೆ ನಾನು ತಂದು ತಲುಪಿಸ್ತೀನಿ ಅಂತ ಹೇಳಿದರೆ ಆ ಮಾತಿನ ಮೇಲೆ ಭರವಸೆ ಇಟ್ಟು ಈ ಜಯ ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡೋಣ. ಹಾಗಾಗಿ ನಮ್ಮ ಧರ್ಮ ಎಷ್ಟೊಂದು ಪವಿತ್ರ, ಹಾಗೆ ಎಷ್ಟೊಂದು ವಿವೇಕವಾಗಿದೆ, ನಮಗೆ ವಿವೇಕಶಾಲಿಗಳನ್ನಾಗಿ ಮಾಡಿಸುತ್ತೆ. ಅದನ್ನು ನಾವು ಅರ್ಥ ಮಾಡಿಕೊಂಡ್ರೆ, ಆಧ್ಯಾತ್ಮಿಕ ಪಯಣದಲ್ಲಿ ಸಾಗಿದರೆ ಅನ್ನೋದಕ್ಕೆ ಈ ಒಂದು 15 ದಿನಗಳಿಗೊಮ್ಮೆ ಬರುವ ಏಕಾದಶಿ ಆಗಿರ್ಬೋದು, ಇನ್ಯಾವ್ಯಾವೆಲ್ಲ ರೀತಿಯಲ್ಲಿ ಆಚರಣೆಗಳನ್ನು ನಾವು ಮಾಡ್ತೀವಲ್ವ, ಹಬ್ಬ ಆಗಿರ್ಬೋದು, ಅಮಾವಾಸ್ಯೆ ಆಗಿರ್ಬೋದು, ಹುಣ್ಣಿಮೆ ಆಗಿರ್ಬೋದು, ಅವೆಲ್ಲವೂ ನಮ್ಮನ್ನು 15 ದಿನಗಳಿಗೊಮ್ಮೆ ಹೀಲ್ ಮಾಡ್ತವೆ. ಅಂದರೆ ಗುಣಪಡಿಸ್ಕೊಳ್ಳೋಕ್ಕೆ ನಮಗೆ ದಾರಿದೀಪವಾಗಿ ನಿಂತಿದ್ದಾವೆ. ನಮ್ಮ ತಪ್ಪುಗಳನ್ನು ನಾವು ತಿದ್ಕೊಳ್ಳೋಕ್ಕೆ ಒಂದು ಅವಕಾಶಗಳು ನಮಗೆ ಪದೇ ಪದೇ ಸಿಗ್ತಾ ಇರ್ತವೆ. ಅವಕಾಶಗಳನ್ನು ನಾವು ಉಪಯೋಗಿಸ್ಕೊಳ್ಬೇಕಷ್ಟೇ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ, ನಿಮಗೆ ಅರ್ಥ ಆಗಲಿ ಅಂತೇಳಿ ವಿವರವಾಗಿ ತಿಳಿಸ್ತಾ ಇದ್ದೀನಿ. ಯಾಕಂದರೆ ಅರ್ಥ ಮಾಡ್ಕೊಳ್ಳೋದಕ್ಕಿಂತ ತರ್ಕ ಮಾಡೋರೇ ಹೆಚ್ಚು. ಕೆಲಸ ಕಾರ್ಯ ಬಿಟ್ಟು ಏಕಾದಶಿ ಆಚರಣೆ ಮಾಡಿದರೆ ಎಲ್ಲ ರೀತಿಯ ಒಳ್ಳೇದಾಗ್ಬಿಡತ್ತಾ, ಇಲ್ಲಾಂದರೆ ಪಾಪ ಎಷ್ಟೇ ಮಾಡಿದರೂ ಏಕಾದಶಿ ಆಚರಣೆ ಮಾಡಿದರೆ ಪಾಪ ನಾಶವಾಗತ್ತಾ ಅಂತ ಹೇಳಿ ಕೇಳೋರೇ ಹೆಚ್ಚು. ಅವರಿಗೆ ಇದು ಉತ್ತರವಾಗಿರುತ್ತೆ ಅಂತೇಳಿ ನಾನು ಅಂದ್ಕೊಳ್ತೀನಿ ಸ್ನೇಹಿತರೆ. ನಂಬಿಕೆ ಇಟ್ಟು ಭಗವಂತನಲ್ಲಿ ಶರಣಾದರೆ ಆ ಕರುಣಾಮಯಿ ಭಗವಂತ ನಮ್ಮ ಎಲ್ಲ ತಪ್ಪುಗಳನ್ನು ಕ್ಷಮಿಸಿ ಒಂದು ಮಗದೊಂದು ಅವಕಾಶವನ್ನು ಕೊಟ್ಟೇ ಕೊಡ್ತಾರೆ, ನಾವು ನಮ್ಮ ಮಕ್ಕಳಿಗೆ ಕೊಡುವ ರೀತಿಯಲ್ಲಿ. ಅದನ್ನು ಅರ್ಥ ಮಾಡಿಕೊಂಡ್ರೆ ಸಾಕು. ಮಾಹಿತಿ ಇಷ್ಟವಾಗಿದೆ ಅಂತ ಅನಿಸಿದರೆ ಯಾರಿಗಾದರೂ ಶೇರ್ ಮಾಡಬೇಕು ಅಂತೇಳಿ ನಿಮಗನ್ಸಿದ್ರೆ ಶೇರ್ ಮಾಡಿ. ಹಾಗಾದರೆ ಮತ್ತೊಂದು ಮಾಹಿತಿಯೊಂದಿಗೆ ಬರ್ತೀನಿ. ಅಲ್ಲಿಯವರೆಗೂ ನಮಸ್ತೆ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.